ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕೆರೂಡಿ ಆಸ್ಪತ್ರೆಯಲ್ಲಿ ಬೃಹತ್ ಗಾತ್ರದ ಕಲ್ಲನ್ನ ಆಪರೇಷನ್ ಮೂಲಕ ಯಶಸ್ವಿಯಾಗಿ ಹೊರತೆಗೆದ ಕಿಡ್ನಿ ಹಾಗೂ ಮೂತ್ರರೋಗ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ದೇವೇಂದ್ರ ಜಲ್ದೆ. ಬಾಗಲಕೋಟೆ ಜಿಲ್ಲೆಯ ಕಲಾದಗಿಯ 70ರ ವಯಸ್ಸಿನ ಸತ್ತರಸಾಬ ರಾನಸಾಬ ಬೀದರೇಕರ ಎನ್ನುವ ವ್ಯಕ್ತಿಯು ಹೊಟ್ಟೆ ನೋವಿನಿಂದ ಸುಮಾರು 2 ವರ್ಷಗಳಿಂದ ಈ ಸಮಸ್ಯೆಯಿಂದ ಬಳಲುತ್ತಿದ್ದರು. ಹೊಟ್ಟೆಯಲ್ಲಿ ಸುಮಾರು 1 ಕೆಜಿಗಿಂತ ಹೆಚ್ಚು ತೂಕದ ಕಲ್ಲು ಕಂಡಿದ್ದು, ಅದನ್ನ ಪರೀಕ್ಷಿಸಿದ ಬಾಗಲಕೋಟೆ ಕೆರೂಡಿ ಆಸ್ಪತ್ರೆಯ ಕಿಡ್ನಿ ಹಾಗೂ ಮೂತ್ರರೋಗ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ದೇವೇಂದ್ರ ಜಲ್ದೆ ಹಾಗೂ ತಂಡದವರು ಸೇರಿ ಸುಮಾರು 3 ಗಂಟೆಗಳ ಸುದೀರ್ಘ ಸಮಯದಲ್ಲಿ ಶಸ್ತ್ರಚಿಕಿತ್ಸೆ ಮಾಡುವ ಮೂಲಕ ಆಪರೇಷನ್ನ ಯಶಸ್ವಿಗೊಳಿಸಿದ್ದಾರೆ. ಬಾಗಲಕೋಟೆಯ ಕೆರೂಡಿ ಆಸ್ಪತ್ರೆಯಲ್ಲಿ ಈ ಯಶಸ್ವಿ ಶಸ್ತ್ರಚಿಕಿತ್ಸೆ ನಡೆಸಿದ್ದಾಗಿ ಡಾಕ್ಟರ್ ದೇವೇಂದ್ರ ಜಲ್ದೆ ಹಾಗೂ ಆಪರೇಷನ್ ಮಾಡಿಸಿಕೊಂಡ ವ್ಯಕ್ತಿಗಳು ಮಾಧ್ಯಮದ ಜೊತೆ ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ವರದಿ ವೀರೇಶ್ ಎಸ್ ವಸ್ತ್ರದ, ನ್ಯೂಸ್ 26 ಕನ್ನಡ, ಬಾದಾಮಿ.
ಜಲ್ದಿ, ಯೂರಾಲಜಿಸ್ಟ್, ಬಾಗಲಕೋಟ್ ಕಿಡ್ನಿ ಫೌಂಡೇಶನ್ ಮತ್ತು ಕೆರೂಡಿ ಹಾಸ್ಪಿಟಲ್ ಬಾಗಲಕೋಟಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಸೊ ಇದು ಈ ಒಂದು ಪೇಷಂಟ್, ಒಂದು 70 ವರ್ಷದ ಪೇಷಂಟ್ ಸತ್ತಾರ್ ಅಂತ ಕಲಾದಗಿ ಅವರು. ಇವರು ನಮ್ಮ ಕಡೆ ಒಂದು 15 ದಿವಸ ಹಿಂದೆ ಬಂದಿದ್ರು. ಕಾಲ್ಮಡಿ ತೊಂದರೆಯಿಂದ ಬಂದಿದ್ರು. ಇವ್ರು ಒಂದು 5ರಿಂದ 6 ವರ್ಷ ಹಿಂದಿನಿಂದ ಕಾಲ್ಮಡಿ ತೊಂದರೆಯಿಂದ ಇವರು ತ್ರಾಸ್ನಲ್ಲಿದ್ದರು. ಎಲ್ಲ ಲೋಕಲ್ ಡಾಕ್ಟರ್ಸ್ ಅಲ್ಲಿ ಎಲ್ಲ ಕಡೆ ತೋರಿಸಿದ್ರು, ಅವ್ರಿಗೆ ಆರಾಮಾಗಿರ್ಲಿಲ್ಲ. ಸೊ ಆಮೇಲೆ ಇಲ್ಲಿ 15 ದಿವಸ ಹಿಂದೆ ಬಂದ ಮೇಲೆ ಇಲ್ಲೆಲ್ಲ ಇನ್ವೆಸ್ಟಿಗೇಷನ್ ಮಾಡಿದ್ಮೇಲೆ ಅವರಿಗೆ ಒಂದು BPH ಅಂತೇವೆ. BPH ಅಂದ್ರೆ ಪ್ರೋಸ್ಟೇಟೋಮೆಗಲಿ. ಪ್ರೋಸ್ಟೇಟೋಮೆಗಲಿ ಇದೇನಿದೆ, ಒಂದು ಗಂಡು ಮಕ್ಕಳಲ್ಲಿ, ಎಲ್ಲ ಗಂಡು ಮಕ್ಕಳಲ್ಲಿ ಒಂದು 60 ವಯಸ್ಸು ಮೇಲೆ ಇದು ಏನಿದೆ ಪ್ರೋಸ್ಟೇಟ್ ಬೆಳೆಯಕ್ಕೆ ಶುರು ಆಗುತ್ತೆ. ಇದರಿಂದ ತೊಂದರೆ ಆಗುತ್ತೆ. ಸೊ ಆ ತೊಂದರೆಯಿಂದ ಇವ್ರಿಗೆ ಇತ್ತಿದ್ದು. ಆಮೇಲೆ ಅದು ಇನ್ವೆಸ್ಟಿಗೇಷನ್ ಮಾಡಿದ್ಮೇಲೆ ಒಂದು ಒಂದು ಹಳ್ಳ ಅನ್ನೋಂಗಿಲ್ಲ, ಇದು ಕಲ್ಲು ಅನ್ಬೋದು, ಕಲ್ಲು ಅನ್ಬೋದು. ಒಂದು ಕಾಲ್ಮಡಿ ಚೀಲದಲ್ಲಿ ಒಂದು ದೊಡ್ಡ ಕಲ್ಲಿತ್ತು. ಅದೆಲ್ಲ ನೋಡ್ಕೊಂಡು ಅವರು ಸಿನ್ಸ್ ಅದೇ 70 ವರ್ಷದವ್ರು ಇದ್ದರು ಇವರು. ಸೊ BP sugar ಇದ್ದಿದ್ದರಿಂದ ಇವರಿಗೆಲ್ಲ ಸ್ಟೆಬಿಲೈಸ್ ಮಾಡೋಕ್ಕೆ ಒಂದು 4ರಿಂದ 5 ದಿವಸ ನಮಗೆ ಬೇಕಾಯಿತು. ಸೊ ಡಾಕ್ಟರ್ ಮಿರಾಜ್ ಪಿಂಚಣಿ ಅಂತ ನಮ್ಮ ಫಿಸಿಷಿಯನ್ ಇಲ್ಲಿ, ಅವ್ರ ಅಂಡರಲ್ಲಿ ಫಿಟ್ನೆಸ್ ಅದು ಮಾಡಿಸ್ಕೊಂಡು, ಮತ್ತೆ ಕಾರ್ಡಿಯಾಲಜಿದಲ್ಲಿ ಡಾಕ್ಟರ್ ಶಮತಾ ಮತ್ತು ಡಾಕ್ಟರ್ ಚಿಕ್ಕೋಡಿ ಅವರ ನೇತೃತ್ವದಲ್ಲಿ ಇವತ್ತು ಅವರು ಒಂದು ಫಿಟ್ನೆಸ್ ಕೊಟ್ಟರು. ಫಿಟ್ನೆಸ್ ಮಾಡಿಕೊಂಡು 5 ದಿವಸ ಮೇಲೆ ಇವರಿಗೆ ಒಂದು ಸರ್ಜರಿ ಮಾಡಿದ್ದೀವಿ. ಸರ್ಜರಿ ಭಾಳ ದೊಡ್ಡದಿದ್ದರಿಂದ ಒಂದು ಓಪನ್ ಸರ್ಜರಿ ಮಾಡಿದ್ದೀವಿ. ಅದ್ರ ಜೊತೆ ಪ್ರೋಸ್ಟೇಟ್ ಏನಿದೆ ದುರ್ಬಿಂದಿಂದ TURP ಅಂತೇವೆ, TURP ಮಾಡಿದ್ದೀವಿ. ಮಾಡಿದ್ಮೇಲೆ ಇಲ್ಲಿ ನಮಗೆ ಆಪರೇಷನ್ನಲ್ಲಿ ಡಾಕ್ಟರ್ ತಾನಾಜಿ, ಡಾಕ್ಟರ್ ಸಲಾಂ, ಡಾಕ್ಟರ್ ಶಿವಾನಂದ್ ಅಂತ. ಮೂರು ಮಂದಿ ಇವರು ಅನಸ್ತೀಶಿಯಾ ಹೈ ರಿಸ್ಕ್ ಇದ್ದದ್ರಿಂದ ಇವ್ರು ಮೂರು ಮಂದಿ ಹೆಲ್ಪ್ದಿಂದ ಆಪರೇಷನ್ ಮಾಡಿದ್ದೇವೆ. ಆಪರೇಷನ್ ಅರೌಂಡ್ 1.5ರಿಂದ 2 ತಾಸು ಆಯಿತು. ಅದಾದ್ಮೇಲೆ ಪೇಷಂಟ್ ಸ್ಟೇಬಲ್ ಇದ್ರು. ಇವರೆಲ್ಲ ಬಹಳ ಹೈಲಿ ಇವರು ಇದಾರೆ ಇವರು ಅನಸ್ತೀಶಿಯಾ. ಅದಾದ್ಮೇಲೆ ಒಂದು 48 ಅವರ್ಸ್ ICU ಅಲ್ಲಿ ಇಟ್ಟಿದ್ದೇವೆ. ಸೊ ICU ಅಲ್ಲಿ ಡಾಕ್ಟರ್ ಮೋಹನ್ ಪೂಜಾರ್ ಮತ್ತು ಡಾಕ್ಟರ್ ಸಂತೋಷ್ ನಾಯಕ್ ಅಂತ ಇವರು ಇಂಟೆನ್ಸಿವಿಸ್ಟ್ ಇವರು. ಇಂಟೆನ್ಸಿವಿಸ್ಟ್ ಇವರ ನೇತೃತ್ವದಲ್ಲಿ 2 ದಿವಸ ಅಲ್ಲಿ ಇಟ್ಕೊಂಡು ಆರಾಮಾದ್ಮೇಲೆ ನಾವು ವಾರ್ಡಿಗೆ ಶಿಫ್ಟ್ ಮಾಡಿದ್ದೇವೆ. ಪೇಷಂಟ್ ಬಹಳ ಆರಾಮಿದ್ದಾನೆ ಈಗ.
ಸರ್, ತಮ್ಮ ವೈದ್ಯಕೀಯ ವೃತ್ತಿಯಲ್ಲಿ ಸಾಕಷ್ಟು ತಾವು ಆಪರೇಷನ್ಗಳನ್ನು ಮಾಡಿರ್ತೀರಿ. ಇಂಥ ಒಂದು ಏನೋ ಒಂದು ಇಷ್ಟು ದೊಡ್ಡ ಗಾತ್ರದ ಹೊಟ್ಟೆಯಲ್ಲಿ ಕಲ್ಲು ಬಂದಿರೋದನ್ನ ಇಂಥ ಒಂದು ಇದು ವಿಶೇಷ ಅಂತ ಹೇಳ್ಬೋದು.
ಹೌದ್ರಿ
ಇಷ್ಟು ಆಶ್ಚರ್ಯಕರವಾದಂಥ ಒಂದು ಘಟನೆ ಆದರೂ ಸತ್ಯ ಆಗಿದೆ.
ಹೌದ್ರಿ.
ಈ ಬಗ್ಗೆ ಒಂದು ಇಂಥ ಏನಾದರೂ ಘಟನೆಗಳು ನಿಮ್ಮ ವೈದ್ಯಕೀಯ ಕ್ಷೇತ್ರದಲ್ಲಿ ನಿಮ್ಮ ಅನುಭವದ ಪ್ರಕಾರ ಇದಕ್ಕೆ ಮುಂಚೆ ಏನಾದರೂ ಬಂದಿತ್ತಾ ಆಪರೇಷನ್ ದೇಹದಲ್ಲಿ ಆಗುತ್ತೆ ಅಂತ?
ಸೊ ಬೇಸಿಕ್ಲಿ ಏನಿದೆ ರೀ, ಇಲ್ಲಿ ನಮ್ದು ಬಾಗಲಕೋಟೆ ಮತ್ತು ಇದ್ರದ್ದು ಏನಿದೆ, ನೀರಿಂದ ಒಂದು ಇದು, ಆಮೇಲೆ ನೀರು ಕಡಿಮೆ ಕುಡಿಯೋದು ಒಂದು. ಸೆಕೆಂಡ್ ಥರ್ಡ್ ಅಂದ್ರೆ ಮೇನ್ ಥಿಂಗ್ is ಇದು ಪ್ರೋಸ್ಟೇಟೋಮೆಗಲಿ ಅಂತಿಲ್ಲ. ಪ್ರೋಸ್ಟೇಟೋಮೆಗಲಿ ಇದ್ದಾಗ ಏನಾಗುತ್ತೆ, ಕಾಲ್ಮಡಿ ಸರಿ ಆಗುದಿಲ್ಲ, ಅಲ್ಲೇ ಸ್ಟ್ಯಾಗ್ನೇಷನ್ ಆಗುತ್ತೆ. ಸ್ಟ್ಯಾಗ್ನೇಷನ್ ಅಂದ್ರೆ ಅಲ್ಲಿ ನಿಂದಿರ್ತಾವೆ, ನಿಂತಿರೋದ್ರಿಂದ ಅಲ್ಲೇ ಅದು ಬೆಳ್ಕೋತೆ ಹೋಗ್ತದೆ. ಸೊ ಇದು ಬೆಳಿಬೇಕಂದ್ರೆ ಅಂದ್ರೆ 8ರಿಂದ 10 ವರ್ಷ ಟೈಮ್ ಇರ್ಬೇಕ್ರಿ. ಸಿನ್ಸ್ ಅದೇ ಎಲ್ಲ ಇವು ಹಳ್ಳಿ ಜನ ಇರ್ತಾರೆ, ಲೋಕಲ್ ಎಲ್ಲಾದ್ರೂ ತೋರ್ಸ್ಕೋತಾರೆ, ಗೌಟಿ ಔಷಧ ಅದು ಇದು ಮಾಡ್ಕೊಂಡು ಸ್ವಲ್ಪ ಆರಾಮಾದ್ಮೇಲೆ ಮತ್ತೆ ಬಿಡ್ತಾರೆ ಮತ್ತೆ.
ಆದರೂ ಕೂಡ ಇದು ವೈದ್ಯಕೀಯ ಕ್ಷೇತ್ರದಲ್ಲಿ ಇಂಥ ಒಂದು ಆಪರೇಷನ್ ಆಗಿರೋದು ತುಂಬಾ ಆಶ್ಚರ್ಯಕರವಾದ ಸಂಗತಿ ಅಂತ ಹೇಳ್ಬೋದು.
ಹೌದ್ರಿ, ಹೌದು.
ಅಂದ್ರೆ ಸಣ್ಣ ಪ್ರಮಾಣದ
ಅಲ್ಲ, ಅದನ್ನು ಮತ್ತೆ ಇದು ನಮ್ಮ ಇದು ಬೇಸಿಕ್ಲಿ ಏನಿದೆ, ಒಂದು ಬಾಗಲಕೋಟೆ ಅಂತ ನಗರದಲ್ಲಿ. ಸೊ ಈಗ ನಾನು ಮೊದಲು ಬೆಂಗಳೂರು, ಬಾಂಬೆ, ಗುಜರಾತ್ ಎಲ್ಲ ಕಡೆ ಕಲ್ತಿದ್ದೀನಿ, ಎಲ್ಲ ಕಡೆ ಕೆಲಸ ಮಾಡಿದ್ದೀನಿ.
ಕೆರೂಡಿ ಆಸ್ಪತ್ರೆಯಲ್ಲಿ.
ಬಟ್ ಆ ಕೆರೂಡಿ ಆಸ್ಪತ್ರೆ ಬಾಗಲಕೋಟೆ ಅಂತ ಒಂದು ಊರಲ್ಲಿ ಮಾಡೋದು not that easy actually.
ಹ್ಮ್
So ಇಲ್ಲಿ ನಮಗೇನಿದೆ ಅಂತಂದ್ರೆ, ನಾವು ಇಬ್ಬರು ಯೂರಾಲಜಿಸ್ಟ್ ಇದ್ದೇವೆ, ಡಾಕ್ಟರ್ ಸೋಮಶೇಖರ್ ಕೆರೂಡಿ ಮತ್ತು ನಾನು ಅದೇವೆ. ಸೊ ಅವ್ರು ನನ್ಕಿಂತಲೂ ಒಂದು 5 ಐದಲ್ಲ 8 ವರ್ಷ ಸೀನಿಯರ್ ಇದ್ದಾರೆ. ಸೊ ಅವ್ರ ನೇತೃತ್ವದಲ್ಲಿ ಮತ್ತು ಅವರು ಇಬ್ಬರು ಇದ್ದಿದ್ದರಿಂದ ಇಂಥ ಒಂದು ಮಾಡಕ್ಕೆ ನಮ್ಗೆ ಅನುಕೂಲ ಇದೆ.
ಹ್ಮ್ ಹ್ಮ್
ಅಂಡ್ ಮೋರ್ ಓವರ್ ಕೆರೂಡಿ ಹಾಸ್ಪಿಟಲ್, ಈಗ ನಾನು ಬಹಳ ಕಡೆ ಕೆಲಸ ಮಾಡಿದ್ದೀನಿ. ಬಾಂಬೆ ಟಾಟಾದಲ್ಲಿ ಮಾಡಿದ್ದೀನಿ, ವಿಕ್ರಮ್ ಹಾಸ್ಪಿಟಲ್ ಬೆಂಗಳೂರಿನಲ್ಲಿ ಮಾಡಿದ್ದೀನಿ. ಸೊ ಅಲ್ಲಿ ಏನೇನು ಸೌಕರ್ಯ ಇತ್ತು ಅಂದ್ರೆ, ಇದು ಒಂದು ಆಪರೇಷನ್ ನಾವು ಮಾಡ್ಬೇಕು, ಇಂಥದ್ದೊಂದು ದೊಡ್ಡ ಆಪರೇಷನ್ ಬಾಗಲಕೋಟೆ ನಗರದಲ್ಲಿ ಮಾಡ್ಬೇಕಂತಂದ್ರೆ it's a team work basically. So ನನಗೇನಿದೆ, ನನಗೊಂದು ಇದು ಒಂಥರ ಆಶೀರ್ವಾದ. ಅಂದ್ರೆ ದೊಡ್ಡ ಕೆರೂಡಿ ಸಾಹೇಬ್ರಾಯ್ತು, ಇದು ಆಯ್ತು, ಇದೊಂದು ಆಶೀರ್ವಾದ ಇದು ನಮಗೆ.
ಹ್ಮ್
ಅಂದ್ರೆ ಎಲ್ಲಾನು ಅಂದ್ರೆ ನನಗೆ ಬೆಂಗಳೂರು ಮತ್ತು ಟಾಟಾ ಬಾಂಬೆದಲ್ಲಿ ಏನೇನು ಅನುಕೂಲ ಇತ್ತು ಅದು ಇಲ್ಲಿ ಅವ್ರು ಪ್ರೊವೈಡ್ ಮಾಡಿದ್ದಾರೆ.
ಹಾ.
ಸೊ ನಮಗೊಂದು ಇಲ್ಲಿ ಕೆಲಸ ಮಾಡೋದೊಂದು ಇದು ಸಿಕ್ಕಿದೆ. ಫ್ರಮ್ the first ಅದೇ ಹೇಳಿದೆ, ಪೇಷಂಟ್ ಇವ್ಯಾಲ್ಯೂಯೇಷನ್ ಅಲ್ಲಿ ಫಸ್ಟ್ ಅಲ್ಲಿ ಡಾಕ್ಟರ್ ಸೋಮಶೇಖರ್ ಕೆರೂಡಿ ಅವ್ರಿಗೆ ಇಟ್ಕೊಂಡು, ನೆಕ್ಸ್ಟ್ ಫಿಟ್ನೆಸ್ಗೆ ಡಾಕ್ಟರ್ ಮಿರಾಜ್ ಪಿಂಚಣಿ, ಡಾಕ್ಟರ್ ಇವರು ಕ್ಷಮತಾ ಕೆರೂಡಿ ಚಿಕ್ಕೋಡಿ ಅವರು, ಮತ್ತು ಅರಿವಳಿಕೆಯಲ್ಲಿ ಡಾಕ್ಟರ್ ತಾನಾಜಿ ಇವರು ಮತ್ತು ಅವ್ರ ಟೀಮು, ಅನ್ನಸ್ತೆ ಇದು ಇಂಟೆನ್ಸಿವಿಸ್ಟ್ ಅಲ್ಲಿ ಮೋಹನ್ ಪೂಜಾರ ಮತ್ತು ಸಂತೋಷ್ ನಾಯಕ್, ಇದು ಒಂದು ದೊಡ್ಡ ಟೀಮ್ ಇದೆ. ಇಂಥದ್ದೊಂದು ಟೀಮು ಇಲ್ಲಿ ಇದ್ದಿದ್ರಿಂದ ಇಂಥ ಒಂದು ಸರ್ಜರಿ ಮಾಡಕ್ಕೆ ಇದು
ಗಮನಿಸಿದಾಗ ತಮ್ಮ ಕಡೆಯಿಂದ ಮಾಧ್ಯಮದ ಮೂಲಕ ಆಸ್ಪತ್ರೆಗೆ ಬರ್ತಕ್ಕಂಥ ಈ ತರ ಸಂಬಂಧಪಟ್ಟಂತ ರೋಗಿಗಳು ತಮ್ಮ ಸಲಹೆ ಏನು, ಮುಂಜಾಗ್ರತಾ ಕ್ರಮವಾಗಿ ಯಾವ ರೀತಿ ಏನು ವಹಿಸ್ಕೋಬೇಕು ಅಂತ ಹೇಳಿ ತಾವು ಸಲಹೆ ನೀಡ್ತೀರಂತ ಈ ಮೂಲಕ?
ಇದು ಏನಿಲ್ರಿ, ಈಗ after the age of 55-60 ಹೇಳಿದಲ್ಲ, ಅದು ಪ್ರೋಸ್ಟೇಟ್ ಏನಿದೆ ಎಲ್ಲ ಗಂಡ್ಮಕ್ಳಲ್ಲಿ ಇರುತ್ತೆ. ಇದು 55ರಿಂದ 60 ವಯಸ್ಸಾದ್ಮೇಲೆ ಬೆಳೆಯಕ್ ಶುರು ಆಗುತ್ತೆ. ಸೊ ಯಾರೇ ಒಂದು ಯೂರಿನ್ ತೊಂದರೆ ಅಂದ್ರೆ ಈಗ ಹೆಚ್ಚಿಗೆ ಬಹಳ ಜನ ಹೆಂಗಿರ್ತತೆ, ನಾನು ರಾತ್ರಿ ಬಹಳ ಸತಿ ಹೋಗ್ತೀನಿ, ಬೆಳಿಗ್ಗೆ ಬಹಳ ಸತಿ ಹೋಗ್ತೀನಿ, ಬಹಳ ಸತಿ ಹೋಗ್ತೀನಿ ಅಂತಂದ್ರೆ ಅವ್ರಿಗೆ ಏನ್ ಅನ್ಸುತ್ತಂದ್ರೆ ಎಲ್ಲ ನಾನು ಆರಾಮಿದ್ದೀನಿ, ಭಾಳ ಹೋಗುತ್ತೆ ಅಂತ ಅದ. But that is a abnormality ಅದು. ಆಮೇಲೆ ಒಂದಕ್ಕೆ ಸಣ್ಣ ಹೋಗ್ತೈತಿ, ತಿಣುಕ್ ಮಾಡ್ತಾರೆ, ಇವೆಲ್ಲ ಬೇಸಿಕ್ ಸ್ಮಾಲ್ ಇವು ಇರ್ತವೆ. ಸೊ ಇನಿಷಿಯಲ್ ಸ್ಟೇಜ್ ನಲ್ಲಿ ಬಂದ್ರೆ ಮೆಡಿಸಿನ್ ಮೂಲಕನೇ ಇವು.
ಅಲ್ಲ, ಏನ್ ಮುಂಜಾಗ್ರತೆ ಕ್ರಮವಾಗಿ ಅವ್ರು ಯಾವ ರೀತಿ ಏನ್ ಏನ್ ಅಳವಡಿಸ್ಕೋಬೇಕು ಅಂತ ಹೇಳ್ತೀರಾ?
ಒಂದು ನೀರ್ ಕುಡಿಬೇಕ್ರಿ.
ನೀರ್ ಜಾಸ್ತಿ ನೀರು ಕುಡಿಬೇಕು.
ನೀರ್ ಕುಡಿಬೇಕು. ಆಮೇಲೆ ಒಂದಕ್ನಲ್ಲಿ ಸ್ವಲ್ಪ ತೊಂದರೆ ಇದ್ರು they have to consult urologist.
ದಿನಕ್ಕೆ ಸರಿ ಸುಮಾರು ಎಷ್ಟು ಲೀಟರ್ ಕುಡಿಬೋದು?
ನಮಗೆ ಹೆಂಗೈತ್ರಿ, ಈಗ ಆಲ್ಮೋಸ್ಟ್ ಒಂದ್ 3 ಲೀಟರ್ ಹೇಳ್ತೇವ್ರಿ. 3 ಲೀಟರ್ ಹೇಳ್ತೇವೆ. ಬಟ್ ವೈಜ್ಞಾನಿಕವಾಗಿ ಅಂದ್ರೆ ಒಂದು ಪ್ರಿಸ್ಕ್ರೈಬ್ ಮಾಡ್ಬೇಕಂತಂದ್ರೆ 1.5 ಲೀಟರ್ ಯೂರಿನ್ ಆಗ್ಬೇಕು ನಮ್ಗೆ. ಈಗ ನೀವು ಒಂದು ರಾಜಸ್ಥಾನ್ಗೆ ಹೋಗ್ಬೋದು, ರಾಜಸ್ಥಾನಲ್ಲಿ ಬೆವರು ಭಾಳ ಆಗುತ್ತೆ. ಒಂದು 6 ಲೀಟರ್ ಕುಡ್ದಂದ್ರೆ 1.5 ಲೀಟರ್ ಆಗುತ್ತೆ. ಈಗ ಕಾಶ್ಮೀರದವನಿಗೆ 2 ಲೀಟರ್ ಕುಡಿದ್ರು 1.5 litre. So basically the urine output has to be 1.5 litres. ಅದಕ್ಕೆ ಅಡಿಕ್ವೇಟ್ ನಾವು ಇಂಟೇಕ್ ಅಂತೀವಿ ಹೀಗೆ. ಬಟ್ ನಮ್ಮ ಇದಕ್ಕೆ ಏನಿದೆ, ಒಂದು 2.5ರಿಂದ 3 ಲೀಟರ್. ಬೇರೆ ಕಾಲದಲ್ಲಿ, ಬೇಸಿಗೆ ಕಾಲದಲ್ಲಿ ಒಂದು ಅರ್ಧ ಜಾಸ್ತಿ ಕುಡಿದ್ರೆ ಏನೋ ತೊಂದರೆ ಇಲ್ಲ, ಬಟ್ ಬೇಸಿಕ್ ಇಷ್ಟು ಮಿನಿಮಮ್ ಇಷ್ಟು ಬೇಕು.
ಜಾಸ್ತಿ ಕುಡಿದ್ರೆ ಏನ್ ತೊಂದರೆ ಇಲ್ಲ, ಜಾಸ್ತಿ. ಕುಡ್ಲೇಬೇಕು.
ಇಷ್ಟು ಬೇಕು. ಅಂಡ್ ಸೆಕೆಂಡ್, ಸ್ವಲ್ಪ ಪ್ರಾಬ್ಲಮ್ ಇದ್ರು ಏನಿದೆ, if they consult urologist, ಅದಕ್ಕೇನಿದೆ ಅದು ನೀವು ಔಷಧದಿಂದನೇ ಇದು ಮಾಡ್ಕೋಬಹುದು.
ಎಷ್ಟು ವರ್ಷಗಳಿಂದ ನಿಮ್ಗೆ ತ್ರಾಸ ಇತ್ರಿ ಸರ್? 20 ವರ್ಷಗಳಿಂದ. ಇಷ್ಟು ದೊಡ್ಡ ಪ್ರಮಾಣದಾಗ ಬೆಳೆದಿತ್ತು ಹೊಟ್ಟೆ ಒಳಗೆ, ಕಲ್ ಕಲ್ ಥರ ಆಗೈತಲ್ಲ. ಆಪರೇಷನ್ ಎಲ್ಲ ಆಗೈತಿ ಕೆರೂಡಿ ಆಸ್ಪತ್ರೆ ಒಳಗೆ. ಈಗ ಹೆಂಗೈತಿ ನಿಮ್ಗೆ? ಆರಾಮಾಯ್ತು. ಎಷ್ಟು ಎಷ್ಟು ವರ್ಷ ಈ ನೋವು ಅನುಭವಿಸ್ತಿದ್ರಿ ನೀವು?
ಇದು ಹಂಗೆ ನಾವು ಏನು ಏನಾಕೈತೆ ಬಿಡ್ರಿ ಅಂತ ಹಂಗೆ ಮಾಡ್ಕೊಂತ ಬಿಟ್ಟು ಬಿಟ್ಟಿದ್ರಿ.
ಬಿಟ್ಟ ಬಿಟ್ಟಿದ್ರಿ?
ಬರ್ತಾ ಬರ್ತಾ ಹಂಗೆ ತ್ರಾಸ ಆಕೈತಿ ರೀ, ಒಂಚೂರು ತ್ರಾಸ ಆಕೈತಿ. ಅದು
ಆಪರೇಷನ್ ಮಾತು ಈಗೆಲ್ಲ ಆರಾಮ ಐತಲ್ರಿ? ತಮ್ಮ ಹೆಸರು, ಊರ ಹೆಸರು?
ಊರು ಕಲಾಗಿ.
ಕಲಾತಿ. ಹೆಸರು?
ಸತ್ತ ಸಾಬ್ ಹಿರೇಕರ್.
ಕಲಾತಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.